ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಬ್ಯಾಕ್ಗ್ರೌಂಡ್ ನಾಯ್ಸ್ ಬರ್ತಾಯಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ವೀಡಿಯೋ ಮಾಡಲಿಕ್ಕಾಗಿಲ್ಲ, ಸುಮಾರು ದಿವಸ ಆಯಿತು. ಸೊ ನಾನಿವಾಗ ಒಂದು ಕಾನ್ಸೆಪ್ಟು ಅಂದರೆ ಒಂದು ಸಣ್ಣ ವಿಚಾರದ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡೆ. ಸೊ ಏನು ಅಂತಂದರೆ, ನಮ್ಮಲ್ಲಿ ಚಾತುರ್ವರ್ಣ ವ್ಯವಸ್ಥೆ ಇದೆ. ಸೊ ಚಾತುರ್ವರ್ಣ ವ್ಯವಸ್ಥೆ ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಸೊ ಇದು ನಮ್ಮಲ್ಲಿ ಚಾತುರ್ವರ್ಣ ವ್ಯವಸ್ಥೆ. ಈ ಚಾತುರ್ವರ್ಣ ವ್ಯವಸ್ಥೆಯನ್ನು ತಪ್ಪಾಗಿ ತಿಳ್ಕೊಂಡಿರೋರು 90% ಜನ ಅಂತ ಹೇಳ್ಬೋದು. ಯಾಕೆಂದರೆ ಇದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇದೊಂದು ಸಣ್ಣ ಒಂದು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಸೊ ಸ್ವಲ್ಪ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಫಿಕೇಷನ್ ಸಿಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಚಾತುರ್ವರ್ಣ ವ್ಯವಸ್ಥೆ ಅಂದರೆ ಬಣ್ಣಗಳು ಅಂತ ತಿಳ್ಕೊಂಡಿರೋರು ಕೆಲವರು ತಪ್ಪು. ಅಂದರೆ ಕಾಲಕ್ರಮೇಣವಾಗಿ ಅದು ಬಣ್ಣಗಳ ಮೇಲೂ ಬಂತು. ಬೆಳ್ಳಗಿರೋರು, ಕಪ್ಪಗಿರೋರು, ಗೋಧಿ ಬಣ್ಣ ಇರೋರು, ಸೊ ಈ ಥರ ಎಲ್ಲ ಒಂದು ಕಾಸ್ಟಿಸಮ್ ಅಂತ ಮಾಡಿಬಿಟ್ರು. ಸೊ ಅದೆಲ್ಲ ಏನೂ ಅಲ್ಲ. ಈಗ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ಬ್ರಾಹ್ಮಣ, ಕ್ಷತ್ರಿಯ, ವೈಷ್ಣವ ಅಲ್ವಾ? ಸೊ ಈ ಮೂರು ಬಿಟ್ಟರೆ ಶೂದ್ರ. ಈ ಶೂದ್ರ ಅಂದರೆ ಯಾರು ಅಂತ ಅಂದ್ಕೊಂಡ್ರೆ, ನೀವು ಶೂದ್ರ ಅಂದರೆ ಈಗಿರುವಂಥ ಈ ಮೂರು ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ ಈ ಮೂರು ಬಿಟ್ಟರೆ ಇನ್ನು ಶೂದ್ರರಲ್ಲಿ ಇರೋರು ಬರೋ ಜಾತಿ ಎಲ್ಲ ಏನಿದೆ ನಮ್ಮಲ್ಲಿ ಮಾಡ್ಕೊಂಡಿದ್ದೀರಾ, ಸೊ ಇದೆಲ್ಲ ಶೂದ್ರರ ಕೆಳಗೆ ಬರುತ್ತೆ ಅಂತ. ಸೊ ಇದು ಶುದ್ಧ ಸುಳ್ಳು. ನಮ್ಮಲ್ಲಿ ಭಗವದ್ಗೀತೆಯಲ್ಲೂ ಚಾತುರ್ವರ್ಣ ವ್ಯವಸ್ಥೆ ಬಗ್ಗೆ ಹೇಳಿರ್ತಾರೆ. ಎಲ್ಲ ನಮ್ಮಲ್ಲಿ ಯಾವುದೇ ಪುರಾಣಗಳಲ್ಲಾಗಿರ್ಬೋದು, ವೇದಗಳಲ್ಲಾಗಿರ್ಬೋದು, ಚಾತುರ್ವರ್ಣ ವ್ಯವಸ್ಥೆ ಬಗ್ಗೆ ಎಲ್ಲಾದರೂ ಹೇಳಿದ್ದಾರೆ ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ಈಗ ಪಾಶ್ಚಾತ್ಯರು ನಮ್ಮಲ್ಲಿ ಬಂದು ಏನೇನು ಮಾಡಿದ್ರು, ಸೊ ಅವಾಗ ಏನೇನು ಚೇಂಜ್ ಮಾಡಿದ್ರು ಅದನ್ನೇ ನಂಬ್ಕೊಂಡು ಕೂತ್ಕೊಳ್ಳೋದಲ್ಲ. ನಮ್ಮ ಆದಿ ಅನಾದಿ ಕಾಲದಿಂದ ಶಾಸ್ತ್ರ ಸಂಪ್ರದಾಯ ಪ್ರಕಾರ ಚಾತುರ್ವರ್ಣ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನು ತಿಳ್ಕೊಂಡ್ರೆ ನಮಗೆಲ್ಲ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ಈಗ ಮೇಲಿಂದ ಬರುತ್ತಲ್ವ, ಬ್ರಾಹ್ಮಣ, ಕ್ಷತ್ರಿಯ, ವೈಷ್ಣವ, ಶೂದ್ರ ಅಂತ. ಸೊ ಅದು ಮೇಲಿಂದ ಬರುತ್ತೆ, ಬ್ರಾಹ್ಮಣ, ಕ್ಷತ್ರಿಯ, ವೈಷ್ಣವ, ಶೂದ್ರ ಅಂತ. ಸೊ ಇದನ್ನ ನಾವು ಕೆಳಗಿಂದ ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ಏನಂದರೆ ಶೂದ್ರರು ಅಂದರೆ ಬುದ್ಧಿ ಇಲ್ಲದೆ ಇರುವಂಥವರು ಹಾಗೂ ಏನೂ ತಿಳ್ಕೊಳ್ದೇ ಇರುವಂಥವರು, ಮುಗ್ಧರು ಹಾಗೂ ಈಗ ಮಗು ಅಂತ ಹೇಳ್ಬೋದು. ಮಗುಗೆ ಏನೂ ಗೊತ್ತಾಗಲ್ಲ ಅಲ್ವಾ? ಸೊ ಆ ಸ್ಟೇಜಲ್ಲಿ ಇರುವಂಥ ಎಲ್ಲ ಜನರನ್ನು ಶೂದ್ರರು ಅಂತ ಕರೀತಾರೆ. ಸೊ ಏನನ್ನೂ ತಿಳ್ಕೊಂಡೇ ಇರೋರು, ಏನು ಯಾವುದರ ಬಗ್ಗೆಯೂ ಜ್ಞಾನ ಇಲ್ಲದೇ ಇರುವವರು, ಅವರನ್ನು ಶೂದ್ರರು ಅಂತ ಕರೀತಾರೆ, ಆಯಿತಾ? ಅದಾದ ನಂತರ ವೈಷ್ಣವರು. ವೈಷ್ಣವರು ತೊಡೆಯಿಂದ ಹುಟ್ಟಿರೋರು ಅಂತ. ಸೊ ವೈಷ್ಣವರು ಅನ್ನೋದು ಜಾತಿ ಅಲ್ಲ, ವೈಷ್ಣವ ಅನ್ನೋದು ಸಾಂಪ್ರದಾಯಿಕ ಅಷ್ಟೆ. ಈಗ ಗೌಡೀಯ ವೈಷ್ಣವರು ಇದ್ದಾರೆ, ಬ್ರಾಹ್ಮಣ ವೈಷ್ಣವರು. ಗೌಡ ಅನ್ನೋದು ಕೂಡ ಬ್ರಾಹ್ಮಣ ಬ್ರಾಹ್ಮಣ ಸಂಪ್ರದಾಯದಲ್ಲಿ ಬಂದಿರುವಂಥ ಗೌಡಿ ಅಂತ ಕರೀತಾರೆ. ಸೊ ಆ ಗೌಡ ಸಂಪ್ರದಾಯ ಇದು ವೈಷ್ಣವ ಸಂಪ್ರದಾಯದಲ್ಲಿ ಬರುತ್ತೆ. ಅದಕ್ಕೆ ಹೆಚ್ಚು ಗೌಡರು ಈಗ ನಾನ್ ವೆಜ್ ತಿನ್ನೋರೇ ಆಗಿರ್ಬೋದು, ಹೆಚ್ಚು ಗೌಡರು ಶ್ರೀನಿವಾಸನ ಆರಾಧನೆ ಮಾಡೋರು ಇರ್ತಾರೆ. ಮನೆ ದೇವರು ವೆಂಕಟೇಶ್ವರ ಇರ್ತಾರೆ, ತಿರುಪತಿ ತಿಮ್ಮಪ್ಪ, ಸೊ ಈ ಥರ ಇರುತ್ತೆ. ಮತ್ತು ಕುಲದೇವರು ಅನ್ನೋದು ಶಿವನ ಇನ್ನೊಂದು ರೂಪ. ಸೊ ಇದರೆಲ್ಲ ಪೂಜೆ ಮಾಡ್ತಾ ಇರ್ತಾರೆ. ಸೊ ಅದು ಗ್ರಾಮೀಣ ದೇವತೆ, ಕುಲದೇವತೆ ಅನ್ನೋದು ಈಗ ಮುನಿಯಪ್ಪ ಆಗಿರ್ಬೋದು. ಸೊ ಇಂಥ ಮುನೇಶ್ವರ ಹಲವಾರು ಈ ಥರ ಇರ್ತಾರಲ್ಲ, ಆ ದೇವರುಗಳೆಲ್ಲ ಗ್ರಾಮೀಣ ಪದ್ಧತಿ ದೇವರುಗಳು. ಸೊ ಅದನ್ನು ಕುಲದೇವರನ್ನಾಗಿ ಇಟ್ಕೊಳ್ತಾರೆ. ಸೊ ಇವರು ಗೌಡ ಕ್ಯಾಸ್ಟ್ ಅಂತ ಏನು ಕರೀತಾರೆ, ಗೌಡನೋ ಇಲ್ಲ ಮತ್ತೊಂದು ಇನ್ನೊಂದು ಮಗದೊಂದು ಏನು ಕ್ಯಾಸ್ಟ್ ಅಂತ ಇರುತ್ತೆ. ಸೊ ಅವರು ಮನೆ ದೇವರು ತಿರುಪತಿ ತಿಮ್ಮಪ್ಪ ಅಂತ ಇದ್ದರೆ, ಸೊ ಅದು ವೈಷ್ಣವ ಸಂಪ್ರದಾಯದಿಂದ ಬಂದಿರುವಂಥದ್ದು. ವೈಷ್ಣವ ಅಂದರೆ ಬ್ರಾಹ್ಮಣ ಜಾತಿಯಲ್ಲಿ ಪಂಚಜಾತಿ ಅಂತ ಒಂದಿದೆ. ಅವು 5 ಕ್ಯಾಟಗರೀಲಿ, ಬ್ರಾಹ್ಮಣರಲ್ಲಿ 5 ಕ್ಯಾಟಗರಿಲಿ ಇದು ಗೌಡ ಪದ್ಧತಿ ಅನ್ನೋದು ಒಂದು ಕ್ಯಾಟಗರಿ. ಸೊ ಇದು ಗೌಡೀಯ ವೈಷ್ಣವ ಸಂಪ್ರದಾಯ ಅಂತ ಬರುತ್ತೆ. ಸೊ ವೈಷ್ಣವ ಸಂಪ್ರದಾಯದಲ್ಲಿ ಸೊ ಇದೆಲ್ಲ ಬರುತ್ತೆ. ಸೊ ವಿಷ್ಣುವನ್ನು ಆರಾಧನೆ ಮಾಡುವವರು ವೈಷ್ಣವರು ಅಂತ. ಸೊ ಅದಾದರ ಮೇಲೆ ಕ್ಷತ್ರಿಯರು. ಕ್ಷತ್ರಿಯರು ಅಂದರೆ ಅವರು ಮಾಂಸನೇ ತಿಂತಾರೆ ಅನ್ನೋದಲ್ಲ. ಕ್ಷತ್ರಿಯರು ಕೂಡ ಆಗ ಇವರು ಇದೆಲ್ಲ ದಾಟ್ಕೊಂಡು ಎಲ್ಲವನ್ನ ಕಲ್ತ್ಕೊಂಡು ವೈಷ್ಣವ ಸಂಪ್ರದಾಯದಲ್ಲಿ ಬೆಳೆದು ತದನಂತರ ಕ್ಷತ್ರಿಯರಾಗಿ ಬೆಳೀತಾರೆ. ಕ್ಷತ್ರಿಯರು ಅಂದರೆ ತೋಳ್ಬಳಗಳನ್ನು ಹಿಡ್ಕೊಂಡಿರೋರು. ನಮಗೆ ಕ್ಷತ್ರಿಯರು ಅಂದರೆ ಏನು ಸಾಂಕೇತಿಕವಾಗಿ ನಮಗೆ ಗುರುತು ಬರುತ್ತೆ ಅಂದರೆ, ಯಾವುದೇ ಒಂದು ನಮ್ಮ ಆತ್ಮರಕ್ಷಣೆಗೋಸ್ಕರ ನಾವು ಕಲಿಬೇಕಾಗಿರುವಂಥ ವಿದ್ಯೆಗಳು. ಈ ವಿದ್ಯೆಗಳನ್ನು ಈಗ ಎಕ್ಸಾಂಪಲ್ ನೀವು ತಗೊಳ್ಬೇಕಾಗಿದ್ದರೆ ಕತ್ತಿ ವರಸೆ ಆಗಿರ್ಬೋದು, ಮತ್ತು ಏನು ಹೇಳೋದು, ಈ ಯುದ್ಧಗಳಿಗೆ ಸಂಬಂಧಪಟ್ಟಿರುವಂಥ ವಿದ್ಯೆಗಳು ಎಲ್ಲವನ್ನು, ಬಾಣ ಬಿಡೋದಾಗಿರ್ಬೋದು, ಬಿಲ್ಲು ಬಾಣ ಬಿಡೋದು, ಏನೇನು ವಿದ್ಯೆಗಳಿದೆ, ಸೊ ಇಂಥ ವಿದ್ಯೆಗಳನ್ನು ಕಲಿಯೋದು. ಸೊ ಇದು ತೋಳ್ಬಳಗಳನ್ನು ಹೆಚ್ಚಿಸ್ಕೊಳ್ಳೋದು, ನಮ್ಮ ದೈಹಿಕ ಶಕ್ತಿಗಳನ್ನು ಹೆಚ್ಚಿಸ್ಕೊಳ್ಳೋದು, ಮತ್ತು ಏನು ಹೇಳೋದು, ರೋಗ ನಿರೋಧಕ ಶಕ್ತಿ ಇದೆಲ್ಲ ಹೆಚ್ಚಾಗುತ್ತೆ. ಸೊ ಇದರಿಂದ, ಯಾಕೆಂದರೆ ಇದು ತುಂಬ ಕೆಲಸವನ್ನು ಮಾಡುವಂಥದ್ದು ಮತ್ತು ಈ ಹಲವಾರು ವಿದ್ಯೆಗಳನ್ನು ಕಲಿಯೋದ್ರ ಮೂಲಕ ನಮ್ಮ ಆತ್ಮರಕ್ಷಣೆಯನ್ನು ಹೊಂದುತ್ತೀವಿ. ಸೊ ಅದರಿಂದ ಈ ವಿದ್ಯೆಗಳನ್ನು ಕಲಿತು ದೃಢವಾಗಿ ನಿಂತಿರುವವರನ್ನು ಕ್ಷತ್ರಿಯರು ಅಂತ ಕರೀತಾರೆ. ಸೊ ಇದು ಯಾವುದೇ ಕ್ಯಾಸ್ಟ್ಸ್ ಅಲ್ಲ, ಆಗ ದೇವರು ಭಗವಂತ ಮಾಡಿರುವಂಥ ಚಾತುರ್ವರ್ಣ ವ್ಯವಸ್ಥೆ. ಇದಾದ ನಂತರನೇ ಬರೋದು ಬ್ರಾಹ್ಮಣ. ಬ್ರಾಹ್ಮಣ ಅಂತಂದರೆ ಎಲ್ಲ ವೇದಗಳನ್ನು, ಈ ವೈಷ್ಣವ ಸಂಪ್ರದಾಯವನ್ನು, ಕ್ಷತ್ರಿಯ ಪದ್ಧತಿಗಳನ್ನು, ಕ್ಷತ್ರಿಯ ವಿದ್ಯೆಗಳನ್ನು, ಮೊದಲು ಶೂದ್ರರಾಗಿದ್ದು ಅಂದರೆ ಏನೂ ಗೊತ್ತಿಲ್ಲದೆ ಇದ್ದು ಬೆಳೀತಾ ಬೆಳೀತಾ ವೈಷ್ಣವರಾಗಿ ಅಂದರೆ ದೇವರ ಭಕ್ತಿಯಲ್ಲಿ ಮುಳುಗಿ ತದನಂತರ ಯೌವನಾವಸ್ಥೆ ಬಂದಾಗ ಆತ ಆತ್ಮರಕ್ಷಣೆಗೋಸ್ಕರ, ತನ್ನ ಕುಟುಂಬವನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ, ಧರ್ಮವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಹಲವು ವಿದ್ಯೆಗಳನ್ನು ಪಾರಂಗತ ಮಾಡಿಕೊಳ್ಬೇಕಾಗಿತ್ತು. ಆಗ ಕ್ಷತ್ರಿಯನಾಗಿ ತದನಂತರ ಅವನ ವಯಸ್ಸಾದ ಕಾಲದವರೆಗೂ ಆತ ಧರ್ಮ ಸ್ಥಾಪನೆಯನ್ನು ಮಾಡ್ತಾ ಹಾಗೂ ಅವನು ದೇವರಲ್ಲಿ ವೇದಗಳನ್ನು ಪಾರಂಗತ ಮಾಡಿಕೊಂಡು, ಪಾರಾಯಣ ಮಾಡಿಕೊಂಡು, ಉಪನಿಷತ್ತುಗಳನ್ನು ಓದಿಕೊಂಡು, ಭಾಗವತ ಪುರಾಣಗಳನ್ನು ಹೇಳ್ಕೊಂಡು, ರಾಮಾಯಣವನ್ನು ಹೇಳ್ಕೊಂಡು, ಸೊ ಇದೆಲ್ಲ ನಮ್ಮ ಸಾಂಸ್ಕೃತಿಕ ನಮ್ಮ ಪುರಾಣಗಳು ಎಲ್ಲವನ್ನು ವೇದಗಳನ್ನು ಕಂಠಪಾಠ ಮಾಡಿಕೊಂಡು ಘನಪಾಠಿಯಾಗಿ ನಿಂತು ಎಲ್ಲವನ್ನು ಅರ್ಥೈಸ್ಕೊಂಡು ಭಗವಂತನಲ್ಲಿ ಲೀನವಾಗೋ ಒಂದು ಕಾರ್ಯವನ್ನು ಮುಂದೂಡಿತಾರಲ್ಲ, ಸೊ ಇವರನ್ನು ಬ್ರಾಹ್ಮಣರು ಅಂತಾರೆ. ಸೊ ಬ್ರಹ್ಮಜ್ಞಾನವನ್ನು ಪಡೆಯೋದು ಅಂತ. ಸೊ ಇದೆಲ್ಲವನ್ನು ಕಲಿತರೆ ಈ ಕಲಿಯುಗದಲ್ಲಿ ಮನುಷ್ಯ ಬ್ರಹ್ಮಜ್ಞಾನ ಪಡೆದ ಹಾಗೆ. ಸೊ ಇದೆಲ್ಲ ಕಲ್ತ ಮೇಲೆ ಅವನು ದೇವರು ಅನ್ನೋಂಥ ಸತ್ಯವನ್ನು ತಿಳ್ಕೊತಾನೆ ಅಷ್ಟೊತ್ತಿಗೆ. ಸೊ ಆ ಸತ್ಯವನ್ನು ತಿಳ್ಕೊಂಡ್ರೆ ಆತನನ್ನು ಬ್ರಾಹ್ಮಣ ಅಂತ ಕರೀತಾರೆ. ಸೊ ಆತ ಸತ್ತಾದ ಮೇಲೆ ಆತ ಇದ್ದರೆ ಮತ್ತೆ ಹುಟ್ಟುತ್ತಾನೋ ಅಥವಾ ಇಲ್ಲಾಂದರೆ ಅವನಿಗೆ ಮೋಕ್ಷ. ಮೋಕ್ಷ ಅಂದರೆ ಅವನು ಮತ್ತೆ ಹುಟ್ಟೋದಿಲ್ಲ. ಮೋಕ್ಷ ಕಾನ್ಸೆಪ್ಟಲ್ಲಿ ನಮ್ಮಲ್ಲಿ ಮತ್ತೆ ಹುಟ್ಟೋದಿಲ್ಲ. ಆತ ದೇವರಲ್ಲಿ ಲೀನವಾಗ್ತಾರೆ ಅನ್ನೋದು, ಮೋಕ್ಷ ಸಿಕ್ತು ಅಂತ. ಸೊ ಇದು ನಮ್ಮಲ್ಲಿ ಚಾತುರ್ವರ್ಣ ವ್ಯವಸ್ಥೆ. ಸೊ ಯಾರೂ ತಪ್ಪು ತಿಳ್ಕೊಳ್ಬೇಡಿ. ಈಗಿರೋ ಜಾತಿ ಪದ್ಧತಿ, ಕುಲ ಗೋತ್ರ ಅಂದ್ಕೊಂಡು ಯಾರು ಇದು ಮಾಡಬೇಡಿ. ಸುಮ್ಮನೆ ನಾವೇ ಜಾತಿಗಳ ಹೆಸರಲ್ಲಿ ಬ್ರಾಹ್ಮಣರು, ಗೌಡ್ರು, ಇನ್ನೊಬ್ಬರು ಮತ್ತೊಂದರು, ಮಾದಿಗರು, ಸೊ ಇದೆಲ್ಲ ಯಾಕೆ ಹೆಸರಿಟ್ಕೊಂಡು ನಾವು ನಾವು ಹೊಡೆದಾಡ್ಕೊಳ್ಬೇಕು? ಸೊ ಇದೆಲ್ಲ ಈ ಜಾತಿಗಳು ನಾವೇನು ನೋಡ್ತಾ ಇದ್ದೀವಿ, ನಾವೇನು ಕೇಳ್ಕೊಂಬರ್ತಿದ್ದೀವಿ, ಇದೆಲ್ಲ ನಮಗೆ ಬಂದಿರುವಂಥ ನಮ್ಮ ನಮ್ಮ ಕುಲ ಕಸುಬು ಅಂತ ಏನಿರುತ್ತೆ ಅಂದರೆ, ಆಗ ಈಗ ಕೆಲಸಕ್ಕೆ ಎಷ್ಟು ಹುಡುಕಾಡ್ತಾರೆ, ಎಷ್ಟು ಪರದಾಡ್ತಾರೆ ಗೊತ್ತಾ? ಈ ಪರಿಸ್ಥಿತಿ ಬರಬಾರ್ದು ಅಂತಲೇ ಆಗ ನಮ್ಮ ಪೂರ್ವಜರು ಒಂದು ವೃತ್ತಿಯನ್ನು ಹಿಡ್ಕೊಂಡ್ಬಿಟ್ರು. ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲರೂ ಅದೇ ವೃತ್ತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಅದು ತಲೆ ತಲೆಮಾರುಗಳಿಂದ ಅದೇ ಕೆಲಸ ಮಾಡ್ಕೊಂಡು ಬರ್ತಾ ಅದು ಕುಲಕಸುಬಾಯಿತು. ಸೊ ಅದರಿಂದ ಅವ್ರು ಮಾಡೋ ಕೆಲಸಗಳಿಂದ ಅವ್ರಿಗೊಂದು ಆ ಗುಂಪಿಗೆ, ಆ ತಂಡಗಳಿಗೆ ಒಂದು ಹೆಸರನ್ನು ಕೊಟ್ಟರು. ಆ ಹೆಸರುಗಳೆಲ್ಲ ಇವತ್ತು ನಮ್ಮಲ್ಲಿ ಜಾತಿಗಳಾಗಿ ಪರಿವರ್ತನೆ ಆಗಿದೆ. ಸೊ ನಾನು ಹೇಳೋದ್ರಲ್ಲಿ ತಪ್ಪಿದರೆ ದಯವಿಟ್ಟು ಹಿಸ್ಟ್ರಿ ಚೆಕ್ ಮಾಡಿ ನೋಡಿ, ನೀವು ಸರ್ಚ್ ಮಾಡಿ, ರಿಸರ್ಚ್ ಮಾಡಿ ಗೊತ್ತಾಗುತ್ತೆ. ಸೊ ನನಗೆ ಎಲ್ಲೋ ಅಲ್ಪ ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನಿಮ್ಗೆ ತಿಳಿಸ್ಬೇಕು ಅಂತಲೇ ಸೊ ಈ ವಿಡಿಯೋ ಮಾಡಿದ್ದೆ ಇವತ್ತು. ತುಂಬ ದಿನಗಳಿಂದ ನಾನು ವಿಡಿಯೋ ಮಾಡಬೇಕು, ಎಲ್ಲ ವಿಚಾರದ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಆದರೆ ಯಾಕೆ ನಾನು ವಿಡಿಯೋ ಮಾಡ್ತಾಯಿಲ್ಲ ಅಂತಂದರೆ, ನಾನು ಇನ್ನೂ ತಿಳ್ಕೊಳ್ಬೇಕು. ಸುಮ್ಮನೆ ನಾನು ವೀಡಿಯೋ ಮಾಡೋದಲ್ಲ. ಈಗ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಇದು ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತಾಯಿದ್ದೀನಿ ಅಂದರೂ ಕೂಡ ಇದ್ರ ಬಗ್ಗೆ ಸಾಕಷ್ಟು ನಾನು ತಿಳ್ಕೊಂಡು ನಾನು ವೀಡಿಯೋ ಮಾಡ್ತಾಯಿರೋದು. ಸೊ ಒಂದನ್ನು ನಾನು ವೀಡಿಯೋ ಮಾಡಬೇಕು, ಒಂದು ವಿಚಾರದ ಬಗ್ಗೆ ತಿಳಿಸ್ಕೊಡ್ಬೇಕು, ನಮ್ಮ ಸನಾತನ ಧರ್ಮದ ಸಂಪ್ರದಾಯವನ್ನು, ಆಚಾರ ವಿಚಾರ ಪದ್ಧತಿಗಳನ್ನು ನಾನು ಸ್ವಲ್ಪ ತಿಳ್ಕೊಡ್ಬೇಕು, ಏನಾದರೂ ಒಂದು ತಿಳಿಸ್ಕೊಡ್ಬೇಕು ಅಂದರೆ ಅದರ ಬಗ್ಗೆ ನಾವು 100 ಸರಿ ಯೋಚನೆ ಮಾಡಬೇಕು, 100 ಸರಿ ತಿಳ್ಕೊಳ್ಬೇಕು.
ಆಗಲೇ ಅದನ್ನು ನಾವು ಇನ್ನೊಬ್ರಿಗೆ ಹೇಳ್ಕೊಡೋಕ್ಕೆ ಸಾಧ್ಯ ಅಲ್ವಾ? ಸೊ ಅದರಿಂದ ನಾನು ನನಗೆ ತೋಚಿದ ಮಟ್ಟದಲ್ಲಿ ನಾನು ತಿಳ್ಕೊಂಡು ಇದನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಒಂದು ನಮಗೆ ಒಂದಕ್ಕೊಂದು ಅರ್ಥ ಆಗಲಿಲ್ಲ. ಕಂಪ್ಯಾರಿಸನ್ ಮಾಡ್ಕೊಳ್ಳಿ. ಈಗ ಇರೋ ಬ್ರಾಹ್ಮಣ, ವೈಷ್ಣವ, ಕ್ಷತ್ರಿಯ, ಶೂದ್ರ, ಸೊ ಈ ಚಾತುರ್ವರ್ಣ ವ್ಯವಸ್ಥೆ ಮತ್ತು ಈಗಿರೋ ಜಾತಿಗಳನ್ನ ನೀವು ತಗೊಳ್ಳಿ. ಈಗಿರೋ ಯಾವುದೇ ನಮ್ಮಲ್ಲಿ ಹಿಂದೂಗಳ ಜಾತಿ ಮಾಡ್ಕೊಂಡಿದ್ದೀವಲ್ಲ, ಸೊ ಇದನ್ನು ತಗೊಳ್ಳಿ. ಯಾವುದು ಕಂಪೇರ್ ಮಾಡಿದ್ರೆ ಯಾವುದು ಕನೆಕ್ಟ್ ಆಗೋದಿಲ್ಲ. ಸೊ ಇದೆಲ್ಲ ನಂತರ ಬಂದಿದ್ದು. ಪಾಶ್ಚಾತ್ಯರು ಬಂದು ಎಲ್ಲ ನಮ್ಮನ್ನು ಹಾಳು ಮಾಡುವಾಗ ಆಗ ಫಸ್ಟ್ ಸ್ಟೇಜಿಂದ ಪ್ರಾರಂಭವಾಗಿದ್ದು ಅಂದ್ಕೊಳ್ಳಿ. ಆಗ ನಮ್ಮ ಸತ್ಯಯುಗದಿಂದ ಇದ್ಯಾವುದೂ ಇರಲಿಲ್ಲ. ಸತ್ಯಯುಗದಲ್ಲಿ ಇತ್ತು, ಆದರೆ ಇದನ್ನೆಲ್ಲ ಜಾತಿಗಳಾಗಿ ಪರಿಗಣಿಸ್ತಿರ್ಲಿಲ್ಲ. ಸೊ ಇದನ್ನು ಈಗ ದಲಿತರು ಅಂತೆಲ್ಲ ಏನೇನು ಮಾಡ್ಕೊಂಡಿದ್ದಾರೆ. ಸೊ ಅದು ದಲಿತರಿಗೆ ಬ್ರಾಹ್ಮಣರು ಮಾಡಿರೋ ಮೋಸ ಅದೆಲ್ಲ, ಸೊ ಅದು ಗೊತ್ತು. ಸೊ ಅದು ತಪ್ಪು ಅಂತ ಹೇಳ್ತೀನಿ. ಅದು ಯಾವುದೋ ಒಂದು ಜ್ಞಾನದಿಂದ ಸೊ ಇದು ಮಾಡಿದ್ರು ಇವ್ರು ಬ್ರಾಹ್ಮಣರಲ್ಲ ನನ್ನ ಪ್ರಕಾರ. ಯಾಕಂದರೆ ಬ್ರಾಹ್ಮಣರು ಅಂದರೆ ಎಲ್ಲರನ್ನ ಸಮನಾಗಿ ನೋಡುವಂಥವನೇ ಬ್ರಾಹ್ಮಣ, ಎಲ್ಲರಲ್ಲೂ ದೇವರನ್ನು ಕಾಣುವಂಥವನು ಬ್ರಾಹ್ಮಣ. ಅವನು ಇನ್ನೊಬ್ಬನ ಮಾತು ಕೇಳಿಕೊಂಡು, ಇನ್ನೊಬ್ಬರ ಎಂಜಿಲ್ ಕಾಸಿಗೆ ಆಸೆಪಟ್ಟು, ಅಧಿಕಾರಕ್ಕೆ ಆಸೆಪಟ್ಟು, ಆತ ಬಣ್ಣಗಳನ್ನು ನೋಡಿಕೊಂಡು, ಅವರು ಅವ್ರ ಕೆಲಸಗಳನ್ನು ನೋಡಿಕೊಂಡು, ನಾನೇ ಶ್ರೇಷ್ಠ, ನನ್ನ ಕೆಲಸನೇ ಶ್ರೇಷ್ಠ, ನಾನು ಮಾಡೋ ಕೆಲಸ ಶ್ರೇಷ್ಠ, ನಮ್ಮ ಜಾತಿನೇ ಶ್ರೇಷ್ಠ, ಇವರೆಲ್ಲ ಶೂದ್ರರು, ಇವರೆಲ್ಲ ಇನ್ನೊಬ್ಬರು ಮತ್ತೊಬ್ಬರು, ಇವ್ರು ನಮ್ಮ ಸಮ ಅಲ್ಲ. ಸೊ ಇದೆಲ್ಲ ನೋಡೋನು ಬ್ರಾಹ್ಮಣ ಅಲ್ಲ, ಆಯಿತಾ? ಅವನು ಬ್ರಾಹ್ಮಣನ ಹೊಟ್ಟೆಲಿ ಹುಟ್ಟಿದ್ರು ಕೂಡ ಅವನು ಬ್ರಾಹ್ಮಣ ಅಲ್ಲ, ಮೊದಲಿಗೆ ಅವನು ಶೂದ್ರನೇ. ಸೊ ಕ್ಷತ್ರಿಯರ ಹೊಟ್ಟೆಲಿ ಹುಟ್ಟಿದ್ರೆ ಮಾತ್ರ ಅವನು ಕ್ಷತ್ರಿಯರಾಗಲ್ಲ, ಅವನು ಶೂದ್ರನೇ. ಸೊ ಶೂದ್ರರು ಅಂತ ನಾವು ಏನೇನು ಇರ್ತೀವಿ, ಅವ್ರು ಬೆಳೀತಾ ಬೆಳೀತಾ ಯಾರೂ ಶೂದ್ರರಾಗೋದಿಲ್ಲ. ಯಾಕಂದರೆ ಅವರು ಬೆಳೀತಾ ಬೆಳೀತಾ ಕ್ಷತ್ರಿಯರಾಗ್ಬೋದು, ವೈಷ್ಣವರಾಗ್ಬೋದು, ಬ್ರಾಹ್ಮಣರಾಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಈ ಪದ್ಧತಿಯನ್ನು ನಮ್ಮಲ್ಲಿ ಮುಂಚೆಯಿಂದ ಮಾಡ್ಕೊಂಡು ಬಂದಿದ್ದಿತ್ತು. ಅದ ನಂತರ ಈ ಜಾತಿ ಅನ್ನೋ ಹೆಸರನ್ನು ಪಟ್ಟ ಕಟ್ಬಿಟ್ಟು ಈಗೇನು ಡ್ರಗ್ಸು ಅನ್ನೋ ಥರ ಏನೇನಿದೆ, ಸೊ ಇದು ನಮ್ಮ ಸನಾತನ ಧರ್ಮದಲ್ಲಿ ಈಗಿರೋ ಪೀಳಿಗೆ, ಈಗಿರೋ ಜಾತಿಯ ಇದೊಂದು ಡ್ರಗ್ಸ್ ಅಂತ ಹೇಳ್ಬೋದು ಅಷ್ಟೇ. ಇದು ಒಂದು ಡ್ರಗ್ಸ್, ಇದೊಂದು ಡ್ರಗ್ಸ್ ಥರನೇ ಇದು. ಏನು ಹೇಳೋದು, <clears throat> drugs injurious health ಅಲ್ವಾ? ಸೊ ಹಾಗೆ ಇದು ಕೂಡ ಈ ಜಾತಿಗಳು ಏನಿದೆ, ನಮ್ಮ ಧರ್ಮವನ್ನು ಕಾಪಾಡ್ಕೋಬೇಕಾದ್ರೆ ಈ ಜಾತಿಗಳೆಲ್ಲ ಮನೆ ಒಳಗಡೆ ಇರಬೇಕೇ ವಿನಃ ಮನೆಯಿಂದ ಆಚೆ ಹೋದರೆ ನಾನೊಬ್ಬ ಸನಾತನಿ, ನಾನೊಬ್ಬ ಹಿಂದೂ, ಇದಿಷ್ಟು ಮಾತ್ರ ಜ್ಞಾಪನದಲ್ಲಿ ಇಟ್ಕೋಬೇಕು. ಧರ್ಮವನ್ನು ಉಳಿಸ್ಕೋಬೇಕು ಅನ್ನೋದು ಎಲ್ಲರೂ ಹೋರಾಡಬೇಕು. ಅದಕ್ಕೆ ಹೇಳೋದು ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಸೊ ಧರ್ಮವನ್ನು ನಾವು ಕಾಪಾಡಿದ್ರೆ ಧರ್ಮ ನಮ್ಮನ್ನು ಕಾಪಾಡುತ್ತೆ ಅನ್ನೋದಕ್ಕೆ ಈ ಚಾತುರ್ವರ್ಣ ವ್ಯವಸ್ಥೆನೇ ಸಾಕ್ಷಿ. ಸೊ ಎಲ್ಲರೂ ಒಗ್ಗಟ್ಟಾಗಿ ಒಗ್ಗೂಡಿ ಧರ್ಮವನ್ನು ಕಾಪಾಡುವಂಥ ಕೆಲಸವನ್ನು ಮಾಡೋಣ. ಹಲವಾರು ವಿಚಾರದ ಬಗ್ಗೆ ನಾನು ಮಾತಾಡಬೇಕು ಅಂತ ಇದ್ದೀನಿ. ಸೊ ಹಲವಾರು ವಿಚಾರದ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು. ಇನ್ನೊಂದೇನೆಂದರೆ, ನಮ್ಮ ಕನ್ನಡ ಯೂಟ್ಯೂಬರ್ಸಲ್ಲಿ, ಕನ್ನಡಿಗರಲ್ಲಿ ಸೊ ನಮ್ಮಲ್ಲಿ ಯಾಕೋ ತುಂಬ ಇಂಟ್ರೆಸ್ಟ್ ಇಲ್ಲ. ನಮ್ಮಲ್ಲಿ ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಜನ ಎಲ್ಲ, ನಾವು ಎಲ್ಲ ಸ್ಟೇಟ್ಗಳಲ್ಲೂ ನಾವು ಕನ್ನಡದವರು ಸ್ವಲ್ಪ ಮುಂದೆ ಇದ್ದೀವಿ ಅಂತ ತಿಳ್ಕೊಳ್ತಾರೆ. ಸೊ ಮುಂದೆ ಇದ್ದೀವಿ, ಆದರೆ ಯಾವ ವಿಚಾರದಲ್ಲಿ ಬೇಕೋ ಆ ವಿಚಾರದಲ್ಲಿ ಇರಬೇಕು. ಸೊ ಎಲ್ಲ ವಿಚಾರದಲ್ಲೂ ಮುಂದೆ ಇದ್ದೀವಿ. ಸೊ ಇಂಥ ವಿಚಾರಗಳಲ್ಲೂ ಸ್ವಲ್ಪ ಮುಂದೆ ಇರೋಣ ಅಂತ ಹೇಳ್ತೀನಿ. ಸೊ ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಾನು ಹೇಳಿರುವಂಥ ಈ ಚಾತುರ್ವರ್ಣ ವ್ಯವಸ್ಥೆ ಬಗ್ಗೆ ನೀವು ಪುರಾಣಗಳಲ್ಲಾಗಿರ್ಬೋದು, ಮತ್ತೊಂದರಲ್ಲಾಗಿರ್ಬೋದು, ಸೊ ಸ್ವಲ್ಪ ಸರ್ಚ್ ಮಾಡಿ ನೋಡಿ, ರಿಸರ್ಚ್ ಮಾಡಿ ನೋಡಿ, ನಿಮಗೆ ಉತ್ತರ ಸಿಗುತ್ತೆ. ಸೊ ನಾನು ಇದನ್ನು ನನ್ನ ಶೈಲಿಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿರುವಂಥ ಶೈಲಿಯಲ್ಲಿ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ನಾನು ಪಟ್ಟರೆ ಇದು ಎಷ್ಟು ದಿವಸನಾದರೂ ಆಗ್ಬೋದು ಚಾತುರ್ವರ್ಣ ವ್ಯವಸ್ಥೆ ಬಗ್ಗೆ ಮಾತಾಡೋದಕ್ಕೆ. ಸೊ ಅದಕ್ಕೆ ನಾನು ಒಂದು ಸಣ್ಣ ವೀಡಿಯೋ ಮಾಡಿ ಚಾತುರ್ವರ್ಣ ವ್ಯವಸ್ಥೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗಿರೋ ಜಾತಿ ಕುಲ ಅನ್ನೋದು ಅಂತ ಕುತ್ಕೊಳ್ಬೇಡಿ. ಜಾತಿ ಕುಲ ಏನೇ ಇದ್ದರೂ ಮನೆ ಒಳಗಡೆ ಇರಲಿ. ಮನೆಯಿಂದ ಹೊರಗಡೆ ಬಂದರೆ ನಾನೊಬ್ಬ ಸನಾತನಿ, ನಾನೊಬ್ಬ ಕಟ್ಟರ್ ಸನಾತನಿ ಅನ್ನುವಂಥದ್ದನ್ನ ಜ್ಞಾಪನದಲ್ಲಿ ಇಟ್ಕೊಳ್ಳಿ. ಅದಕ್ಕೂ ಮೀರಿ ನಾನೊಬ್ಬ ಮನುಷ್ಯ ಅನ್ನೋದನ್ನು ತಿಳ್ಕೊಳ್ಳಿ ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಜೈ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.